ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ವಿಧಾನ ಪರಿಷತ್ನಲ್ಲಿ ಬಿಜೆಪಿ ಎಂಎಲ್ಸಿ ಸಿಟಿ ರವಿ ಅವರು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿರುದ್ಧ ಅವಾಚ್ಯ ಶಬ್ದ ಬಳಕೆ ಮಾಡಿದ್ದಾರೆ ಎಂಬ ಪ್ರಕರಣ ರಾಷ್ಟ್ರ ರಾಜಕಾರಣದಲ್ಲಿ ಸುದ್ದಿ ಮಾಡ್ತಾ ಇದ್ದು, ಇಂದು ಬೆಳಗಾವಿಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಬೆಂಬಲಿಗರು ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ. Belagavi ನಗರದ ಸಿಬಿಎಡ್ ಮೈದಾನದಿಂದ ಎರಡು ಸಾವಿರಕ್ಕೂ ಹೆಚ್ಚು ಬೆಂಬಲಿಗರು ಸಿಟಿ ರವಿ ಪರಿಷತ್ ಸ್ಥಾನದಿಂದ ವಜಾ ಮಾಡುವಂತೆ ಪ್ರತಿಭಟನೆ ಆರಂಭಿಸಿದರು. ಮೆರವಣಿಗೆಯಲ್ಲಿ ಸಿಟಿ ರವಿ ಅಣುಕು ಶವಯಾತ್ರೆ ನಡೆಸಿ ಸಿಟಿ ಅಣುಕು ಪ್ರತಿಕೃತಿಗೆ ಸೀರೆ ಉಡಿಸಿ ಆಕ್ರೋಶ ಹೊರಹಾಕಿರುವ ಬೆಂಬಲಿಗರು ಚಮ್ಮ ವೃತ್ತದಲ್ಲಿ ಪ್ರತಿಕೃತಿ ಸುಟ್ಟಿ ಪ್ರತಿಕೃತಿಗೆ ಚಪ್ಪಲಿಯಿಂದ ಹೊಡೆದು ಆಕ್ರೋಶ ಹೊರಹಾಕಿದ್ದಾರೆ. ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ ಕೊಟ್ಟಿರುವ ಸಿಟಿ ರವಿ ಬಹಿರಂಗ ಕ್ಷಮೆ ಕೇಳಬೇಕು ಈ ವೇಳೆ ಹೋರಾಟಗಾರರು ಒತ್ತಾಯಿಸಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ಶೋಕ ಸೂಚಿಸುವ ಹಾಡುಗಳನ್ನ ಹಾಕಿ ಸಿಟಿ ಸತ್ನಪ್ಪೋ ಸತ್ನೋ ಎಂದು ಬೊಬ್ಬೆ ಹೊಡೆದ ಲಕ್ಷ್ಮಿ ಹೆಬ್ಬಾಳ್ಕರ್ ಬೆಂಬಲಿಗರು Belagavi ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರು ಹಾಗೂ ರಾಷ್ಟ್ರಪತಿ ದ್ರೌಪದಿ ಮುರ್ಮುಗೆ ಮನವಿ ಸಲ್ಲಿಸಿದರು. ಸಿಟಿ ರವಿ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಅಷ್ಟೇ ಅಲ್ಲ, ಇಡೀ ಸ್ತ್ರೀ ಕುಲಕ್ಕೆ ಅಪಮಾನ ಮಾಡಿದ್ದಾರೆ. ಸಿಟಿ ರವಿ ಕ್ಷಮೆಯಾಚಿಸಬೇಕು, ಅವರ ವಿಧಾನ ಪರಿಷತ್ ಸದಸ್ಯತ್ವ ಸ್ಥಾನ ರದ್ದು ಮಾಡಬೇಕು ಅಂತ ಅಭಿಮಾನಿಗಳು ಆಗ್ರಹಿಸಿದರು.
ಮುಖಾಂತರ ಬಿಜೆಪಿ ಅವರಿಗೆ ಹಾಗೂ ರಾಜ್ಯಪಾಲರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮೊನ್ನೆ ನಡೆದಂತಹ ವಿಧಾನ ಪರಿಷತ್ ಕಲಾಪದೊಳಗ ನಮಗೆ ಸಂವಿಧಾನ ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕಾಂಗ್ರೆಸ್ ಬಿಜೆಪಿ ಅವರು ಚರ್ಚೆ ನಡೆದ ಸಂದರ್ಭದೊಳಗೆ ಸಿಟಿ ರವಿ ಅವರು ಏನು ನಮ್ಮ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು, ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಗ್ರಾಮೀಣ ಕ್ಷೇತ್ರದ ಮನೆ ಮಗಳು, ಅವ್ರು ಏನ ಸಿಟಿ ರವಿ ಅವಾಚ್ಯ ಶಬ್ದ ನಿಲ್ಲಿಸಿದಾನ, ಅದಕ್ಕೋಸ್ಕರ ಬಿಜೆಪಿ ಅವರು ತಕ್ಷಣ ಅವನು ರಾಜೀನಾಮೆ ಪಡಿಬೇಕು, ಪಕ್ಷದ ವಜಾ ಮಾಡಬೇಕು. ಮತ್ತೆ ರಾಜ್ಯಪಾಲ ಡಿ ಸಿ ಅವರಿಗೆ ನಾವು ಮನವಿ ಮಾಡ್ತಾ ಇದ್ದೇವೆ, ತಕ್ಷಣ ಅವನ ಎಂ ಎಲ್ ಎ ಸ್ಥಾನದ ವಜಾ ಮಾಡಿ. ಇಲ್ಲ ಅಂತಂದ್ರೆ Karnataka ರಾಜ್ಯದೊಳಗೆ ಅಷ್ಟೇ ಅಲ್ಲ, ಇಡೀ ದೇಶದೊಳಗ ಸಿಟಿ ರವಿ ಏನಂದಾನಲ್ಲ, ಒಂದು ಒರೇ ಒಂದು ಶಬ್ದ ಹೆಣ್ಮಕ್ಳಿಗೆ ಅವಮಾನ. ಅದಕ್ಕೋಸ್ಕರ ಭಾರತೀಯ ಜನತಾ ಪಕ್ಷನ ನಿರ್ಣಯ ಹೋಗ್ತದೆ ಅಂತ ಈ ಸಭೆಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ.
ಈಗ ಪ್ರತಿಭಟನೆಗೆ ಬಂದಿದ್ದೀರಿ, ಏನು ಏನು ಹೋರಾಟ ಇಟ್ಕೊಂಡ್ ಬಂದ್ರಿ?
ಇವತ್ತು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಬ್ರು ಸಚಿವರು, ಒಬ್ರು ರಾಜಕೀಯ ನಾಯಕಿ, ಜನನಾಯಕಿ ಅನ್ನೋದನ್ನೆಲ್ಲ ಪಕ್ಕಕ್ಕಿಟ್ಟು ಅವರು ನಮ್ಮ ಜಿಲ್ಲೆಯ ಒಬ್ಬ ಮಹಿಳೆ, ಮಹಿಳೆಗೆ ಒಂದು ಅವಾಚ್ಯ ಶಬ್ದವನ್ನ ಪದ ಬಳಕೆ ಮಾಡಿರುವಂತ ಸಿ ಟಿ ರವಿ ಅವರ ವಿರುದ್ಧ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯು ಕೂಡ ಇವತ್ತು ಹೋರಾಟಕ್ಕೆ ನಾವು ಪಾಲ್ಗೊಂಡಿದ್ದೀವಿ. ಇದು ಅವರು ಮಾಡಿರುವಂತ ಒಂದು ಅಕ್ಷಮ್ಯ ಅಪರಾಧ. ಯಾಕಂದ್ರೆ ಒಬ್ಬ ಮಹಿಳೆಯ ಬಗ್ಗೆ ಈ ರೀತಿ ಮಾತನಾಡೋದು ತುಂಬಾ ಅಪಮಾನ ಅಪಮಾನಕಾರಿ. ಸೊ ಆ ನಿಟ್ಟಿನಲ್ಲಿ ನಾವು ಇವತ್ತು ಅವ್ರ ವಿರುದ್ಧ ಹೋರಾಟವನ್ನು ಮಾಡೋದಕ್ಕೆ ನಾವು ಸಹ ಬಂದಿದ್ದೀವಿ. ಅವ್ರಿಗೆ ಸೂಕ್ತ ಕ್ರಮ ಬಿಜೆಪಿ ಪಕ್ಷ ಅವ್ರನ್ನ ವಜಾ ಮಾಡಬೇಕು, ಅದೇ ರೀತಿ ಸಭಾಪತಿಗಳು ಅವ್ರನ್ನ ಎಂ ಎಲ್ ಸಿ ಸ್ಥಾನದಿಂದ ವಜಾ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ ಆಗಿದೆ.
ಯಾವ ರೀತಿ ಹೋರಾಟ ಮಾಡಿದ್ರಿ ಇವತ್ತು?
ಇವತ್ತು ಅವರ ಒಂದು ಅಣುಕು ಶವಯಾತ್ರೆಯನ್ನ ನಾವು ಮಾಡಿ ಅವರ ಒಂದು ಶವಯಾತ್ರೆಯ ಮೂಲಕ ಅವರಿಗೆ ಒಂದು ಎಚ್ಚರಿಕೆಯನ್ನ ಕೊಡುವಂತ ಕೆಲಸ ಇವತ್ತೆಲ್ಲಾ ಒಂದು ಬೆಳಗಾವಿಯ ಜನತೆ ಮಾಡಿದೆ ಅಂತ ಹೇಳ್ಬೋದು.
ಅಲ್ಲ, ಅವ್ರು ಈ ರೀತಿ ಪದನ ಬಳಕೆ ಮಾಡಿಲ್ಲ.
ಆ ನೀವು ವಿಡಿಯೋ ನೋಡ್ಬೋದು, ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಕೇಳಿಸಿದೆ. ಅವರು ಒಂದು ಇಂಗ್ಲಿಷ್ ಅಲ್ಲಿ ಆ ಒಂದು ಪದವನ್ನ ಹೇಳಿದ್ದಾರೆ. ಅದು ಎಲ್ರಿಗೂ ಎಲ್ರಿಗೂ ಸಹ ವಿಡಿಯೋ ಮುಟ್ಟಿದೆ. ಅದು ಗೊತ್ತಾದ ಮೇಲೆ ಆ ವಿಡಿಯೋ ನೋಡಿದ ಮೇಲೆ ನಾವು ಸಹ ಬಂದಿರೋದು.
ಕಾನೂನು ಅವ್ರ ಮೇಲೆ ಕ್ರಮ ಜರುಗಿಸ್ತಾ ಇದೆ.
ಹಾ?
ಬಂಧನ ಮಾಡಿದ್ರು, ನಿನ್ನೆ ಮತ್ತೆ ಬಿಡುಗಡೆ ಮಾಡಿದ್ದಾರೆ.
ಅದು ಬಂಧನ ಆಗಿದೆ, ಬಿಡುಗಡೆ ಆಗಿದೆ. ಅದು ಎಲ್ಲ ಅದು ಕೋರ್ಟಿನ ಪ್ರೊಸೀಜರ್ ಕೋರ್ಟ್ ಮಾಡಿದೆ. ಅದು ಮುಂದೆ ಅದು ತನಿಖೆ ಆಗುತ್ತೆ. ಆ ಕೋರ್ಟ್ ಅಲ್ಲಿ ಅದು ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಆಗುತ್ತೆ ಅನ್ನೋ ನಂಬಿಕೆ ನಮ್ಗಿದೆ. ಹಂಡ್ರೆಡ್ ಪರ್ಸೆಂಟ್ ಶಿಕ್ಷೆ ಆಗುತ್ತೆ ಅನ್ನೋ ನಂಬಿಕೆ ನಂಬಿಕೆ ಕೂಡ ನಮ್ಗಿದೆ.
ಒಟ್ನಲ್ಲಿ ಸಿಟಿ ರವಿ ವಿರುದ್ಧ ಎಲ್ಲೆಡೆ ಆಕ್ರೋಶ ಭುಗಿಲೆದ್ದಿದ್ದು, ಬೆಳಗಾವಿಯಲ್ಲೂ ಕೂಡ ಬೃಹತ್ ಪ್ರತಿಭಟನೆ ಮಾಡಲಾಗಿದೆ. ಪ್ರತಿಭಟನೆ ಹಿನ್ನೆಲೆ ಬಿಗಿ ಪೊಲೀಸ್ ಭದ್ರತೆ ನಿಯೋಜನೆ ಮಾಡಲಾಗಿತ್ತು.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.